Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಕನಸು ಬೀಳೋದು ಅನ್ನೋದು ಒಂದು ಸಹಜ ಪ್ರಕ್ರಿಯೆ. ಕೆಲವು ನಮಗೆ ನೆನಪಲ್ಲಿ ಉಳಿದ್ರೆ ಇನ್ನು ಕೆಲವು ಮರೆತು ಹೋಗಿರುತ್ತೆ, ಇನ್ನು ಕೆಲವು ಅಸ್ಪಷ್ಟವಾಗಿ ಉಳಿಯುತ್ತೆ. ಇನ್ನು ಬೀಳುವ ಕನಸಿಗೆ ಅರ್ಥ ಇದೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಅದು ವಸ್ತು ಆಗಿರ್ಲಿ, ಘಟನೆ ಆಗಿರ್ಲಿ, ಅಥವಾ ಕನಸಲ್ಲಿ ನೀವು ಏನೇ ನೋಡಿದ್ರೂ ಕೂಡ ಅದು ನಮ್ಮ ಮುಂದಿನ ಭವಿಷ್ಯಕ್ಕೆ ಏನಾದ್ರೂ ವಿಚಾರಗಳನ್ನ ಸೂಚನೆ ಮೂಲಕ ನೀಡುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಒಳ್ಳೆಯ ಕನಸುಗಳ ಬಗ್ಗೆ ತಿಳಿಯೋಣ. ಅಂದ್ರೆ ಯಾವೆಲ್ಲ ಕನಸು ಬಿದ್ದರೆ ಅವುಗಳು ನಮಗೆ ಶುಭ ಸಂಕೇತವನ್ನ ನೀಡುತ್ತೆ ಅನ್ನೋದನ್ನ ತಿಳಿಯೋಣ. ಮೊದಲನೆಯದಾಗಿ ಕಮಲದ ಹೂವು. ಕನಸಲ್ಲಿ ಕಮಲದ ಹೂವನ್ನು ನೋಡುವಂತಹ ವ್ಯಕ್ತಿಯು ಮುಂದಿನ ದಿನಗಳಲ್ಲಿ ಹೆಚ್ಚು ಸಂಪತ್ತನ್ನ ಪಡೆಯುತ್ತಾನೆ ಅಂತ ಸ್ವಪ್ನಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಯಾಕಂದ್ರೆ ಕಮಲವು ಲಕ್ಷ್ಮೀ ದೇವಿಯ ಪ್ರತೀಕವಾಗಿದ್ದು, ಇದರಿಂದ ನಿಮ್ಗೆ ಕಮಲದ ಹೂವು ಕಾಣಿಸಿಕೊಂಡ್ರೆ ಲಕ್ಷ್ಮಿಯ ಕೃಪೆಯು ಸಿಗುತ್ತೆ ಅಂತ ಅರ್ಥ. ಹಾಗಾಗಿ ಕನಸಲ್ಲಿ ಕಮಲದ ಹೂವನ್ನು ನೋಡುವುದು ಅಂದ್ರೆ ನಿಮ್ಗೆ ಹೆಚ್ಚಿನ ಸಂಪತ್ತು ಅಥವಾ ಹೆಚ್ಚಿನ ಹಣವು ಮುಂದಿನ ಜೀವನದಲ್ಲಿ ಸಿಗುತ್ತೆ ಅಂತ ಅರ್ಥ. ಎರಡನೆಯದಾಗಿ ಗಿಳಿ. ಇನ್ನು ಕನಸಲ್ಲಿ ಗಿಳಿಯನ್ನು ನೋಡುವುದನ್ನು ಕೂಡ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇನ್ನು ನೀವು ಏನಾದ್ರೂ ಕನಸಲ್ಲಿ ಗಿಳಿಯನ್ನು ನೋಡಿದ್ರೆ ಅಂತಹ ವ್ಯಕ್ತಿ ಕೂಡ ಮುಂದಿನ ಜೀವನದಲ್ಲಿ ಹೆಚ್ಚುವರಿ ಹಣವನ್ನ ಪಡೆಯುತ್ತಾನೆ ಅಂತ ಅರ್ಥ. ಅಂದ್ರೆ ಯಾವುದೇ ರೀತಿಯ ಲಾಭ ಕೂಡ ಆಗಿರ್ಬೋದು. ಇನ್ನು ಗಿಳಿಯನ್ನ ನೋಡುವುದು ಅಂದ್ರೆ ನಿಮ್ಗೆ ಏನಾದ್ರೂ ಸಂಬಂಧಪಟ್ಟಿರುವ ಆಸ್ತಿಯನ್ನ ನೀವು ಪಡೆಯುತ್ತೀರಾ ಅಂತ ಅರ್ಥ. ಮೂರನೆಯದಾಗಿ ಜೇನುಗೂಡು. ಕನಸಲ್ಲಿ ಜೇನುಗೂಡು ನೋಡಿದ್ರೂ ಕೂಡ ಇದನ್ನು ಕೂಡ ಅತ್ಯಂತ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಇದರಿಂದ ಜೀವನದಲ್ಲಿ ಅತ್ಯಂತ ಖುಷಿ ಲಭಿಸುತ್ತೆ ಅಂತ ಅರ್ಥ. ಅಷ್ಟು ಮಾತ್ರವಲ್ಲದೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹಣ ಲಭಿಸಲಿದೆ ಅಂತ ಅರ್ಥ. ಇನ್ನು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ನೆಲೆಯಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ನಾಲ್ಕನೆಯದಾಗಿ ಕನಸಲ್ಲಿ ಆನೆ. ಆನೆಯನ್ನು ನೋಡುವುದನ್ನು ಕೂಡ ಮಂಗಳಕರ ಕನಸು ಅಂತ ಹೇಳ್ಬೋದು. ಅಂದ್ರೆ ಇದರಿಂದ ಲಾಭ ಸಿಗುತ್ತೆ ಅಂತ ಅರ್ಥ. ಇನ್ನು ಹೆಚ್ಚಿನ ಹಣ ಕೂಡ ಸಿಗುತ್ತೆ ಅಂತ ಅರ್ಥ. ಇನ್ನು ಮನೆಯಲ್ಲಿ ಸಂಪತ್ತು ಮತ್ತು ಸೌಭಾಗ್ಯ ಲಭಿಸುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ಕನಸಲ್ಲಿ ಕಪ್ಪು ಆನೆಯ ಬದಲಾಗಿ ನೀವೇನಾದ್ರೂ ಬಿಳಿ ಬಣ್ಣದ ಅಂದ್ರೆ ವರ್ಣದ ಆನೆಯನ್ನು ನೋಡಿದ್ರೆ ಅದು ನಿಮ್ಮ ಅದೃಷ್ಟವನ್ನ ಸೂಚಿಸುತ್ತೆ. ಅಂದ್ರೆ ಅದೃಷ್ಟ ನಿಮ್ಗೆ ಈಗ ಇದೆ ಅಂತ ಅರ್ಥ. ಹಾಗಾಗಿ ಕನಸಲ್ಲಿ ಆನೆಯನ್ನ ಕಂಡ್ರೆ ಅತ್ಯಂತ ಶುಭ ಅಂತ ಪರಿಗಣಿಸಲಾಗುತ್ತೆ. ಐದನೆಯದಾಗಿ ಕನಸಲ್ಲಿ ಹಾಲು ಕುಡಿಯುವುದು. ಇನ್ನು ಕನಸಲ್ಲಿ ಹಾಲನ್ನ ಕುಡಿಯುತ್ತಿರುವ ಹಾಗೆ ನೀವು ನೋಡುವುದು ಅಂದ್ರೆ ಅದರಿಂದ ಕೂಡ ಧನಲಾಭ ಹೆಚ್ಚಾಗುತ್ತೆ ಅಂತ ಅರ್ಥ. ವ್ಯಾಪಾರ ಮತ್ತು ಉದ್ಯಮದಲ್ಲಿನ ವ್ಯಕ್ತಿಗಳಲ್ಲಿ ಈ ರೀತಿಯ ಕನಸು ಕಂಡ್ರೆ ಅವರು ವ್ಯಾಪಾರದಲ್ಲಿ ಮತ್ತಷ್ಟು ಅಭಿವೃದ್ಧಿಯನ್ನ ಹೊಂದುತ್ತಾರೆ ಮತ್ತು ಅವರ ಹೂಡಿಕೆ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ಬಹುದು. ಆರನೆಯದಾಗಿ ಹಣ್ಣಿಂದ ಕೂಡಿರುವ ಮರ. ಹಣ್ಣು ಬಿಟ್ಟಿರುವ ಮರವನ್ನ ಕನಸಲ್ಲಿ ನೋಡುವುದು ಅಂದ್ರೆ ಇದರಿಂದ ಪರಿಶ್ರಮದ ಫಲ ಬಹುಬೇಗ ದೊರಕುತ್ತೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಅಷ್ಟು ಮಾತ್ರವಲ್ಲದೆ ನಿಮ್ಮ ಜೀವನದಲ್ಲಿ ಉತ್ತಮ ಪರಿಣಾಮಗಳು ಅಂದ್ರೆ ಭವಿಷ್ಯದಲ್ಲಿ ನಿಮ್ಮ ಜೀವನವು ಒಳ್ಳೆಯದಾಗಿರುತ್ತೆ ಅಂತ ಕೂಡ ಹೇಳ್ಬಹುದು.
Audio Jungle.